ಸರ್ಕಾರದ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾವು ಮುಂಬರುವ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅಂಗವಾಗಿ ಒಂದು ಸ್ವಚ್ಛತಾ ಹಿ ಸೇವೆ ಅಡಿಯಲ್ಲಿ ಒಂದು ಉದ್ಯಾನವನಗಳ ಒಂದು ಸ್ವಚ್ಛತೆ ಕೆಲಸ, ಕಲ್ಯಾಣಿಗಳ ಒಂದು ಸ್ವಚ್ಛ ಕೆಲಸ ಸ್ವಚ್ಛತೆ ಕೆಲಸ ಹಾಗೂ ಇತರೆ ಸ್ವಚ್ಛತೆ ಕೆಲಸವನ್ನು ನಾವು ಒಂದು ವಿದ್ಯಾರ್ಥಿಗಳ, ಒಂದು ನಗರಸಭೆಯ ಸಿಬ್ಬಂದಿಯ ಮತ್ತು ಎಲ್ಲ ಕಾರ್ಮಿಕರ ಒಂದು ಸಹಯೋಗದೊಂದಿಗೆ ಎಲ್ಲ ಮಾಡ್ತಾ ಇದ್ದೀವಿ. ಇದು ಸತತವಾಗಿ ನಾವು ಈ ನ- ಪ್ರತಿ ನಾಲ್ಕು ಭಾನುವಾರ ನಾವು ಆಯ್ಕೆ ಮಾಡಿಕೊಂಡು ಅಗತ್ಯ ಇರುವ ಕಡೆ ಎಲ್ಲ ಸ್ವಚ್ಛತೆಯನ್ನು ಮಾಡುವ ಮುಖಾಂತರ ಒಂದು ಸಾರ್ವಜನಿಕರಲ್ಲಿ ಒಂದು ಅವರು ಕೂಡ ಒಂದು ಸ್ವಚ್ಛತೆಯಲ್ಲಿ ಭಾಗವಹಿಸಬೇಕು, ಒಂದು ಅವರ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಕೂಡ ನಾವು ಹಂತ ಹಂತವಾಗಿ ಎಲ್ಲ ಉದ್ಯಾನವನಗಳ ಸ್ವಚ್ಛತೆ ಕೆಲಸ ಮತ್ತು ಕಲ್ಯಾಣಿಗಳ ಸ್ವಚ್ಛತೆ ಕೆಲಸ ಎಲ್ಲಾನು ಬ- ಮಾಡೋ ಮುಖಾಂತರ ಒಂದು ಜಯಂತಿಗೆ ಒಂದು ಅರ್ಥಪೂರ್ಣ ಒಂದು ಆಚರಣೆ ಮಾಡುವ ಮುಖಾಂತರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅದನ್ನ ಯಶಸ್ವಿಗೊಳಿಸಬೇಕು ಅಂತ ಸಾರ್ವಜನಿಕರು ಕೂಡ ಮನವಿ ಮಾಡ್ತಾ ಇದ್ದೀವಿ.